ಕಾಶ್ಮೀರ ಪಹಲ್ಗಾಮ ಉಗ್ರರ ದಾಳಿಯನ್ನ ಖಂಡಿಸಿದ ಸುಂದರಪಾಳ್ಯ ಗ್ರಾಮಸ್ಥರು. ದಾಳಿಯಲ್ಲಿ ಹುತಾತ್ಮರಾದ ಪ್ರವಾಸಿಗರ ಆತ್ಮಕ್ಕೆ ಶಾಂತಿ ಕೋರಿ ಮೌನಾಚರಣೆ. ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಜಮ್ಮು ಕಾಶ್ಮೀರ ಪಹಲ್ಗಾಮ ಉಗ್ರರ ದಾಳಿಯನ್ನ ಸುಂದರಪಾಳ್ಯ ಮುಖಂಡರು ಹಾಗೂ ಗ್ರಾಮಸ್ಥರು ಖಂಡಿಸಿ ಉಗ್ರರನ್ನ ಪತ್ತೆ ಹಚ್ಚಿ ಕಠಿಣ ಶಿಕ್ಷೆ ವಿಧಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದರು. ಈ ದಾಳಿಯಲ್ಲಿ ಕರ್ನಾಟಕದ ಪ್ರವಾಸಿಗರು ಸೇರಿದಂತೆ 30ಕ್ಕೂ ಹೆಚ್ಚು ಪ್ರವಾಸಿಗರು ಮೃತರಾಗಿದ್ದು, ಅವರ ಆತ್ಮಕ್ಕೆ ಶಾಂತಿ ಕೋರಿ 2 ನಿಮಿಷಗಳ ಕಾಲ ಮೌನಾಚರಣೆ ಸಲ್ಲಿಸಿ ಮಾತನಾಡಿದ ಗ್ರಾಮಸ್ಥರು ಹಾಗೂ ಮುಖಂಡರು, ಜಾತಿ, ಧರ್ಮ, ಪಕ್ಷಭೇದ ಮರೆತು ನಾವೆಲ್ಲ ಒಂದಾಗಿ ಧರ್ಮದ ಹೆಸರಿನಲ್ಲಿ ನಡೆಯುತ್ತಿರುವ ಭಯೋತ್ಪಾದಕ ಚಟುವಟಿಕೆಗಳಿಗೆ ನಾಂದಿ ಹಾಡಬೇಕಿದೆ. ಜೊತೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಒಮ್ಮತದಿಂದ ಉಗ್ರವಾದವನ್ನ ತಡೆಗಟ್ಟಿ ಮುಂದೆ ಇಂತಹ ಘಟನೆಗಳು ಮರುಕಳಿಸದಂತೆ ಕ್ರಮ ಕೈಗೊಳ್ಳಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಲಕ್ಷ್ಮೀನಾರಾಯಣ್ ಶರ್ಮಾ, ರಾಂಬಾಬು, ರಮೇಶ್, ಕೇಶವ ಸೇರಿದಂತೆ ಗ್ರಾಮದ ಹಿರಿಯರು, ಗ್ರಾಮಸ್ಥರು ಹಾಜರಿದ್ದರು.
बोलो भारत माता की। ಆತ್ಮೀಯ ಸ್ನೇಹಿತರೆ, ನಮ್ಮ ಮೊನ್ನೆ 22ನೇ ತಾರೀಕು ಕಾಶ್ಮೀರದಲ್ಲಿ ಪಹಲ್ಗಾಮ ಯಾತ್ರೆಗೆ ಹೋಗಿದ್ದಂತಹ 26 ಜನ ಹಿಂದೂಗಳನ್ನ ಪಾಕಿಸ್ತಾನ ಉಗ್ರಗಾಮಿಗಳು ಹತ್ಯೆ ಮಾಡಿರ್ತಾರೆ. ತುಂಬಾ ಘೋರವಾಗಿ ಅವ್ರ ಹೆಸರುಗಳನ್ನ ಕೇಳಿ, ಹಿಂದೂಗಳು ಅಂತಾನೆ ಕೇಳಿ ಅವ್ರು ಮಾಡಿರೋದ್ರಿಂದ ಅದಕ್ಕೋಸ್ಕರ ಅವರಿಗೆ ನಾವು ಒಂದು 5 ನಿಮಿಷ, ಒಂದೆರಡು ಸೆಕೆಂಡ್ ಅವ್ರಿಗೆ ಶಾಂತಿಯನ್ನು ಕೊಡೋಣ ಅಂದ್ಬಿಟ್ಟು ಸಭೆಯಲ್ಲಿ ತಮ್ಮೆಲ್ಲರೂ 5 ನಿಮಿಷ ಶಾಂತಿಯನ್ನು ಕೋರ್ಬೇಕಾಗಿ. ಮೌನ. ನಮ್ಮ ಕರ್ನಾಟಕದಿಂದ ಕೂಡ ಒಂದು 120 ಜನ ಯಾತ್ರೆ ಹೋಗಿದ್ರು. ಅದರಲ್ಲಿ ನಾಲ್ಕೈದು ಜನನ್ನ ಈ ಪಾಕಿಸ್ತಾನ ಉಗ್ರಗಾಮಿಗಳು ಅತಿ ಘೋರವಾಗಿ ಹತ್ಯೆ ಮಾಡಿದ್ದಾರೆ. ಅದರಿಂದ ಅದನ್ನು ನಾವು ಖಂಡಿಸ್ತೀವಿ. ಈ ಘೋರ ಕೃತ್ಯವನ್ನು ಇಡೀ ದೇಶ ಅಲ್ಲ, ಪ್ರಪಂಚನೇ ಖಂಡನೆ ಮಾಡ್ತಾ ಇದೆ. ಯಾಕಂದ್ರೆ ನಾವು ಇನ್ನು ಮುಂದೆ ಆದರೂ ಇದನ್ನ ಎಲ್ಲ ನೋಡ್ಬಿಟ್ಟು ಒಗ್ಗಟ್ಟಾಗಿದ್ದು ನಮ್ಮ ದೇಶವನ್ನು ಕಾಪಾಡಬೇಕು ಅಂದ್ರೆ ಮುಖ್ಯವಾಗಿ ನಮ್ಮ ಹಿಂದೂಗಳು ಒಂದಾಗಬೇಕು. ಅದು ಬೇಕಾಗಿರೋದೇ. ಇದುವರೆಗೂ ಸುಮಾರಾಗಿ ನಾಲ್ಕೈದು ಸಲ, ಅಂದ್ರೆ 2004-3ರಿಂದ ಕೂಡ ಇದು ನಡೀತಾನೆ ಇದೆ. ಅದರಿಂದ ಆವಾಗ ಆವಾಗ ಅವ್ರು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಪಾಕಿಸ್ತಾನ ಅವರು ನಮಗೆ ಆ ಉಗ್ರಗಾಮಿಗಳು ಕಳಿಸಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಅದು ಘೋರವಾಗಿ ಹತ್ಯೆ ಮಾಡ್ತಾ ಇರೋದ್ರಿಂದ ಇದನ್ನ ನಾವು ಇನ್ನು ಮುಂದೆ ಆದ್ರೂ ನಾವೆಲ್ಲರೂ ಒಗ್ಗಟ್ಟಾಗಿದ್ದು ನಮ್ಮ ದೇಶವನ್ನು ಕಾಪಾಡಬೇಕು ಅಂದ್ರೆ ನಾವು ಒಂದಾಗ್ಬೇಕು. ಆ ಒಂದಾಗ್ಬೇಕು ಅಂದ್ರೆ ನಾವೆಲ್ಲರೂ ನಮ್ಮ ಜಾತಿ, ಧರ್ಮ, ಮತ ಎಲ್ಲ ಬಿಟ್ಟು ನಾವೆಲ್ಲ ಒಂದಾಗಿ ನಾವೆಲ್ಲರನ್ನು ಒಂದಾಗಿ ನಿದ್ರೆ ನಾವು ಇನ್ನು ಮುಂದೆ ಕೂಡ ಇಂಥದ್ದು ಕೃತ್ಯಗಳು ಆಗದೆ ಇರೋಂಗೆ ನಾವು ಅದನ್ನ ಕಾಪಾಡುವುದು ಅಂತ ನಮ್ಮ ಎಲ್ಲ ಜನತೆಗೂ ಹಾಗೂ ನಮ್ಮ ಕ್ಷೇತ್ರದ ಹಾಗೂ ಎಲ್ರಿಗೂ ನಾನು ಮನವಿ ಮಾಡ್ಕೊಳ್ತೇನೆ. ಇನ್ನೊಂದೇನಂದ್ರೆ, ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಈಗ ದೇಶ ಅಭಿವೃದ್ಧಿ ಆಗ್ತಾ ಇದೆ. ಆ ಅಭಿವೃದ್ಧಿ ಆಗೋದ್ರಿಂದ ಎಲ್ರಿಗೂ ಬೇರೆ ದೇಶಗಳಲ್ಲಿ, ಈ ಕಡೆ ನಮ್ಮ ಶತ್ರು ದೇಶಗಳಾದ ಪಾಕಿಸ್ತಾನ, ಈ ಕಡೆ ಬಾಂಗ್ಲಾದೇಶ, ಆ ಕಡೆ ಚೈನಾ ಅವ್ರಿಗೆ ನಮ್ಮ ದೇಶದ ಮೇಲೆ ವಿಪರೀತ ಕ್ರೂರವಾದ, ಇಲ್ಲಿ ಇಂಪ್ರೂವ್ಮೆಂಟ್ ಆಗಬಾರ್ದು, ಡೆವಲಪ್ಮೆಂಟ್ ಆಗಬಾರ್ದು ಅನ್ನೋದಿದೆ. ಸುಮಾರು 10-15 ವರ್ಷಗಳಿಂದ, 75 ವರ್ಷಗಳಿಂದ ಅಭಿವೃದ್ಧಿ ಆಗದೆ ಇರುವಂತ ಕ್ಷೇತ್ರಗಳಲ್ಲಿ ಎಲ್ಲಾನು 10-12 ವರ್ಷದಿಂದ ತುಂಬಾ ಅಭಿವೃದ್ಧಿ ಆಗ್ತಾ ಇದೆ. ಆ ಅಭಿವೃದ್ಧಿ ಆಗಿ ದೇಶ ನಮ್ಮ ಈಗ ನಾವು ಮೂರನೇ ಸ್ಥಾನದಲ್ಲಿ ಇದ್ದೀವಿ. ಆ ಮೂರನೇ, ಇಡೀ ಪ್ರಪಂಚದಲ್ಲಿ ಮೂರನೇ ಸ್ಥಾನದಲ್ಲಿ ಇರೋದು ಅವ್ರಿಗೆ ಯಾರಿಗೂ ಸಹಿಸ್ತಾ ಇಲ್ಲ. ಅದರಿಂದ ನಮ್ಮ ಭಾರತ ದೇಶದಲ್ಲಿ ಬೇಕಾದಷ್ಟು ಅಗೌರವಗಳನ್ನು ಮಾಡಿ, ಅಲ್ಲಿ ಎಲ್ಲ ತೊಂದರೆಗಳನ್ನು ಕೊಟ್ಟು, ಧರ್ಮ ಧರ್ಮಕ್ಕೆಲ್ಲಾನು ಇದು ಮಾಡಿ, ಈ ತರ ಮಾಡಿ ಒಬ್ರಿಗೊಬ್ರು ಗಲಾಟೆಗಳಿಟ್ರೆ ಅಭಿವೃದ್ಧಿ ಕುಂಠಿತಗೊಳ್ಳುತ್ತೆ ಅನ್ನೋ ಉದ್ದೇಶದಿಂದ ಇವರು ಪಾಕಿಸ್ತಾನಿಯವರು ಈ ತರ ಮಾಡಿದ್ದಾರೆ. ಈ ಪಾಕಿಸ್ತಾನಿಯವರು ಮಾಡ್ತಾ ಇರೋರಕ್ಕೆ ಅದೂನು ಈಗ ಭಾರತ ಸರ್ಕಾರ ಅದಕ್ಕೋಸ್ಕರ ತುಂಬಾ ಕಠಿಣವಾದ ಕ್ರಮ ಕೈಗೊಂಡಿದೆ. ಅವರಿಗೂ ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಯಾಕಂದ್ರೆ ಇನ್ನು ಮುಂದೆ ಕೂಡ ಸರ್ಕಾರ ಇಂಥದನ್ನು ಇಲ್ಲಿ ಕರ್ನಾಟಕ ಆಗ್ಲಿ, ಇಲ್ಲ ಬೇರೆ ಯಾವ ಸ್ಟೇಟ್ ಅಲ್ಲಾಗ್ಲಿ, ಇಂಥ ಗೋರುಗಳು ಏನಾದ್ರು ನಡೀತು ಅಂದ್ರೆ ಅದು ಇಮಿಡಿಯೇಟ್ ಆಗಿ ಆ ಪಕ್ಷ ಭೇದವನ್ನು ಬಿಟ್ಟು ಅವರು ಅದನ್ನ ಅದ್ರ ಮೇಲೆ ಗಮನ ಹರಿಸಿ ಮಾಡ್ಬೇಕಾಗತ್ತೆ. ಯಾವ ಯಾವ ಸರ್ಕಾರ ಆದ್ರೆ ಇರ್ಲಿ, ಇಲ್ಲಿ ಕೇಂದ್ರದಲ್ಲಿ ಯಾವ ಸರ್ಕಾರ ಇರ್ಲಿ, ರಾಜ್ಯದಲ್ಲಿ ಯಾವ ಸರ್ಕಾರ ಇರ್ಲಿ, ಯಾವ್ದಿದ್ರೆ ಕೂಡ ಅದನ್ನ ಅಂದ್ರೆ ನಾವೆಲ್ಲ ಭಾರತೀಯರು, ನಾವು ಭಾರತ ದೇಶದಲ್ಲಿ ಇರೋವಾಗ ನಾವೆಲ್ಲ ಹಿಂದೂಗಳೇ. 140 ಕೋಟಿನೂ ನಮ್ಮ ದೇಶದಲ್ಲಿ ಇರೋವಾಗ ಯಾರಿಗೂ ತೊಂದರೆ ಆಗ್ಬಾರ್ದು ಅನ್ನೋದೇ ಎಲ್ಲರ ಉದ್ದೇಶ ಆಗಿರುತ್ತೆ. ದಯಮಾಡಿಸಿ ಪ್ರತಿಯೊಬ್ಬರೂ ನಮ್ಮ ಈಗ ಆಗಿರುವಂತ ಈ ಘೋರ ಕೃತ್ಯವನ್ನು ಖಂಡನೀಯ, ನಾವಿದನ್ನು ತುಂಬಾ ಖಂಡಿಸ್ತೇವೆ. ಅದರಿಂದ ಇನ್ನು ಮುಂದೆ ಆ ತರ ಆಗ್ಬಾರ್ದು ಅಂತ ಸರ್ಕಾರಕ್ಕೂ ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಈಗ ನಮ್ಮ ಕರ್ನಾಟಕ ಸರ್ಕಾರ ಕೂಡ ಅದರ ಮೇಲೆ ತುಂಬಾ ಗಮನ ಹರಿಸ್ಬೇಕನ್ನೋದೇ ನಮ್ಮ ಉದ್ದೇಶ ಎಂದು ತಮ್ಮೆಲ್ಲರ ಪರವಾಗಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ.
ಇವತ್ತಿನ ದಿವಸ ನಮ್ಮ ಸುಂದರಪಾಳ್ಯ ಗ್ರಾಮಸ್ಥರೆಲ್ಲರೂ ನಮ್ಮ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆಯನ್ನು ಆಚರಣೆ ಮಾಡಿ, ನಮ್ಮ ಭಾರತ ದೇಶದಲ್ಲಿ ಎಲ್ಲ ಜನತೆಗೂ ಒಳ್ಳೇದಾಗಬೇಕಂತ ಹಾರೈಸ್ತಾ ನಾವು ಪೂಜೆ ಮಾಡಿಸಿ, ಇವಾಗ ಇದು ಕಾಶ್ಮೀರದಲ್ಲಿ ನಡೆದಿರುವಂತಹ ಪುಲ್ವಾಮಾದ ದಾಳಿಯಲ್ಲಿ ನಮ್ಮ ಕರ್ನಾಟಕದ ಮೂರು ನಾಲ್ಕು ಜನರನ್ನು ಹತ್ಯೆಗೈದಾಗಿದೆ. ಅದು ಹಿಂದೂಗಳನ್ನು ಹತ್ಯೆಗೈದಿದೆ. ಹಿಂದೂಗಳನ್ನು ಹತ್ಯೆಗೈತಾ ಇದ್ದಂತ ಮುಸ್ಲಿಂ ಬಾಂಧವರು ಕೂಡ ಅದನ್ನು ಖಂಡನೀಯ ಮಾಡಬೇಕು. ಯಾಕಂದ್ರೆ ನಾವೆಲ್ಲರೂ ಭಾರತೀಯರು, ಜಾತಿ ಮತ ಭೇದ ಎಲ್ಲ ಬಿಟ್ಟು ನಾವೆಲ್ಲರೂ ಅಣ್ಣ ತಮ್ಮಂದಿರಾಗಿ ಬದುಕ್ತಾ ಇದ್ದೀವಿ. ಇದನ್ನ ತಾವು ಕೂಡ ಈ ಖಂಡನೆಯನ್ನೆಲ್ಲ ವಿರೋಧ ಮಾಡಿ ನಮ್ಮ ಭಾರತ ದೇಶಕ್ಕೆ ಒಳ್ಳೇದಾಗ್ಬೇಕಂತ ಎಲ್ಲ ಜಾತಿ ಮತ ಬಾಂಧವರೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ನಮ್ಮ ದೇಶವನ್ನು ನಾವು ಕಾಪಾಡಬೇಕಂತ ಕೋರ್ತಾ ಇದ್ದೀವಿ.